ಹೊಸಕೋಟೆ ತಾಲೂಕಿನ ಪ್ರತಿಷ್ಠಿತ ಸಹಕಾರ ಸಂಘಗಳಲ್ಲಿ ಒಂದಾದಂತಹ ಹೊಸಕೋಟೆ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಚುನಾವಣೆ ಇದೇ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ನಡೆಯಲಿದೆ. ಇದರ ನಡುವೆ ನಾಮಪತ್ರ ಸಲ್ಲಿಕೆಯ ಭರಾಟೆ ಸಹ ನಡೆದಿದ್ದು, ಶುಕ್ರವಾರವಾದ ಇಂದು ಶಾಸಕ ಶರತ್ ಬಚ್ಚೇಗೌಡರು ಹಾಗೂ ಮಾಜಿ ಸಂಸದ ಬಿ ಎನ್ ಬಚ್ಚೇಗೌಡರ ಬೆಂಬಲಿತರಾಗಿ ಹದಿಮೂರು ಸ್ಥಾನಗಳಿಗೆ ಹದಿಮೂರು ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಸಿದರು. ಇನ್ನು ಈ ಒಂದು ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ಬೆಂಗಳೂರು ಹಾಲು ಒಕ್ಕೂಟದ ನಿರ್ದೇಶಕರಾದ ಬಿ ವಿ ಸತೀಶ್ ಗೌಡರು, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ಬಿ ವಿ ರಾಜಶೇಖರ್ ಗೌಡರು, ಮಾಜಿ ನಿರ್ದೇಶಕರಾದಂತಹ ಬಿ ಎನ್ ಗೋಪಾಲ್ ಗೌಡರು, ಯುವ ಮುಖಂಡರಾದಂತಹ ಬಿ ವಿ ಬೈರೇಗೌಡರು, ಬಿ ಜಿ ನಾರಾಯಣಗೌಡರು, ಉಪ್ಪಾರಳ್ಳಿ ಸಿ ಮುನಿಯಪ್ಪ ಸೇರಿದಂತೆ ಅಪಾರ ಸಂಖ್ಯೆಯ ಶರತ್ ಬಚ್ಚೇಗೌಡರ ಅಭಿಮಾನಿಗಳು ಭಾಗವಹಿಸಿದರು. ಇನ್ನು ನಾಮಪತ್ರ ಸಲ್ಲಿಕೆ ಬಳಿಕ T A P C M S ಅಧ್ಯಕ್ಷರಾಗಿರುವಂತಹ ಬಾಬು ರೆಡ್ಡಿರವರು ಮಾತನಾಡಿದರು. ಈ ಹಿಂದಿನಿಂದಲೂ ಶಾಸಕ ಶರತ್ ಬಚ್ಚೇಗೌಡರು ಹಾಗೂ ಮಾಜಿ ಸಂಸದ ಬಿ ಎನ್ ಬಚ್ಚೇಗೌಡರ ಕೈಗೆ ಸಹಕಾರ ಕ್ಷೇತ್ರ ದಕ್ಕುತ್ತಿದೆ. ಅವರ ಒಂದು ಮಾರ್ಗದರ್ಶನದಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನು ಸಹ ಸಂಘ ಕಂಡಿದೆ. ಪ್ರಮುಖವಾಗಿ ಕೋಡಿಹಳ್ಳಿ ಸೊಣ್ಣಪ್ಪನವರು ಅಧ್ಯಕ್ಷರಾದ ಕಾಲದಿಂದಲೂ ಸಾಕಷ್ಟು ಆದಾಯ ಬರುವಂತೆ ಸಂಘಕ್ಕೆ ಮಾಡಲಾಗಿದೆ. ಅಷ್ಟೇ ಅಲ್ಲದೆ ಶಾಶ್ವತವಾಗಿ ಜಮೀನನ್ನು ಸಹ ಸಂಘಕ್ಕೆ ಮಾಡಿದ್ದು, ಕೆಲವೇ ದಿನಗಳ ಹಿಂದೆ ಭಕ್ತಗೊಂಡನಹಳ್ಳಿ ಬಳಿ ಎರಡು ಎಕರೆ ಜಾಗವನ್ನು ಶಾಸಕ ಶರತ್ ಬಚ್ಚೇಗೌಡರ ಮಾರ್ಗದರ್ಶನದಲ್ಲಿ ಮಂಜೂರನ್ನ ಮಾಡಿಸಿದ್ದಾರೆ. ಆದ್ದರಿಂದ ನಮ್ಮ ಒಂದು ತಂಡ ಹದಿಮೂರಕ್ಕೆ ಹದಿಮೂರು ಸದಸ್ಯರು ಸಾಕಷ್ಟು ಬಹುಮತದಿಂದ ಗೆದ್ದು ಬರ್ತೇವೆ ಅಂತ ವಿಶ್ವಾಸವನ್ನು ಸಹ ವ್ಯಕ್ತಪಡಿಸಿದರು. ಇನ್ನು ನಾಮಪತ್ರ ಸಲ್ಲಿಕೆಗೆ ಕಡೆಯ ದಿನಾಂಕ ಸೆಪ್ಟೆಂಬರ್ ಇಪ್ಪತ್ತೊಂದರ ಭಾನುವಾರ ಆಗಿದ್ದು, ಶುಕ್ರವಾರವಾದ ಇಂದು ಒಟ್ಟು ಹದಿನೇಳು ಅಭ್ಯರ್ಥಿಗಳು ಚುನಾವಣೆಗೆ ನಾಮಪತ್ರವನ್ನು ಸಲ್ಲಿಸಿದರು. ಚುನಾವಣಾಧಿಕಾರಿ ಮಾಧವರೆಡ್ಡಿ ಹಾಗೂ ಸಹಾಯಕ ಚುನಾವಣಾಧಿಕಾರಿ ಸೋಮಶೇಖರ್ ಅವರಿಗೆ ನಾಮಪತ್ರವನ್ನು ಸಲ್ಲಿಸಿದರು.
ಹೊಸಕೋಟೆ ವ್ಯವಸಾಯ ಉತ್ಪನ್ನ ಮಾರುಕಟ್ಟೆ ಸಹ ಸಹಕಾರ ಸಂಘದ ಚುನಾವಣೆ ನಿರ್ದೇಶಿತವಾಗಿದ್ದು, ನಾವು ಈ ದಿನ ನಾಮಪತ್ರಗಳನ್ನು ಸಲ್ಲಿಸಿರುತ್ತೇವೆ. ಸಹಕಾರ ಸಂಘದಲ್ಲಿ ಮೂರು ಕ್ಷೇತ್ರಗಳ ವಿಂಗಡಣೆಯಾಗಿದ್ದು, ನಂದಗೂಡು ಸೂಲಿಬೆಲೆ ನಾಲ್ಕು ಒಂದು ಕ್ಷೇತ್ರವಾಗಿದ್ದು, ಅಲ್ಲಿ ನಾಲ್ಕು ಜನ ಅಭ್ಯರ್ಥಿಗಳಿರುತ್ತಾರೆ ಮತ್ತು ಟೌನ್ ಮತ್ತು ಕಸಬಾದ ಒಂದು ಕ್ಷೇತ್ರವಾಗಿದ್ದು, ಅಲ್ಲಿ ಸಹ ನಾಲ್ಕು ಜನ ಅಭ್ಯರ್ಥಿ ಅಭ್ಯರ್ಥಿಗಳಿರುತ್ತಾರೆ. ಅನ್ಗನಹಳ್ಳಿ ಜಡಿಗೇನಹಳ್ಳಿ ಒಂದು ಕ್ಷೇತ್ರವಾಗಿದ್ದು, ಅಲ್ಲಿ ಮೂರು ಜನ ಅಭ್ಯರ್ಥಿಗಳಿರುತ್ತಾರೆ ಮತ್ತು ಎ ವರ್ಗದಿಂದ ಇಬ್ಬರು ಅಭ್ಯರ್ಥಿಗಳು, ಏನು ನಮ್ಮ ಸಹಕಾರ ಸಂಘಗಳಿದೆಯಲ್ಲ ಪ್ಯಾಕ್ಸ್ಗಳು, ಅಲ್ಲಿಂದ ಬರುವಂಥವ್ರು. ಒಟ್ಟು ಹದಿಮೂರು ಕ್ಷೇತ್ರಗಳಿಗೆ, ಹದಿಮೂರು ಸ್ಥಾನಗಳಿಗೆ ಚುನಾವಣೆ ನಡೆಯತಕ್ಕದ್ದು. ಚುನಾವಣೆ ಇಪ್ಪತ್ತೆರಡನೇ ತಾರೀಕು ನಿರ್ದೇಶಿತವಾಗಿರುತ್ತದೆ. ಶರತ್ ಬಚ್ಚೇಗೌಡರು ಮತ್ತು ಬಚ್ಚೇಗೌಡರ ನಾಯಕತ್ವದಲ್ಲಿ ನಾವು ಹದಿಮೂರು ಜನ ಇವತ್ತು ನಾಮಪತ್ರಗಳನ್ನು ಸಲ್ಲಿಸುತ್ತಿದ್ದೇವೆ. ಹದಿಮೂರು ಜನ ಸಹ ಬಹುಮತದಿಂದ ಗೆದ್ದು ಬರುತ್ತಂತ ವಿಶ್ವಾಸ ನಮಗಿದೆ. ನಾವು ಈ ಹಿಂದಿನಿಂದಲೂ ಸಹ ಬಚ್ಚೇಗೌಡರ ಅಥವಾ ನಾಯಕತ್ವದಲ್ಲಿ, ಶರತ್ ಬಚ್ಚೇಗೌಡರ ನಾಯಕತ್ವದಲ್ಲಿ ಚುನಾವಣೆಗಳನ್ನು ಮಾಡ್ತಿದ್ದು, ಸಹಕಾರ ಸಂಘ ಸಹ ಯಾವತ್ತೂ ಸಹ ಬಚ್ಚೇಗೌಡರನ್ನು ಬಿಟ್ಕೊಡದೆ ಅವರ ಹೆಸರಿಗೆ ಧಕ್ಕೆ ತರದಂತೆ ನಡ್ಕೊಂಡು ಬಂದಿರ್ತದೆ. ಈ ಸಲ ಈ ಸಾಲಿನಲ್ಲಿ ಮೊದಲ ಅವಧಿಗೆ ಎಲ್ ಎನ್ ಟಿ ಮಂಜುನಾಥ್ ಅವರು ಅಧ್ಯಕ್ಷರಾಗಿದ್ದಿದ್ದು, ಆನಂತರ ಎರಡು ವರ್ಷದ ಎರಡೂವರೆ ವರ್ಷದ ಅವಧಿಗೆ ನಾನು ಅಧ್ಯಕ್ಷನಾಗಿ ಕೆಲಸ ಕಾರ್ಯಗಳನ್ನು ಮಾಡಿರುತ್ತೇವೆ. ನಾವು ಮಾಡಿರುವಂಥ ಕೆಲಸಗಳು ಅನ್ನು ನೋಡಿ ಜನ ನಮಗೆ ಷೇರ್ದಾರ್ ಏನು ಷೇರ್ದಾರ್ ಇದ್ರೆ ಅವ್ರು ನಮ್ಮ ಮತ ಕೊಡ್ತಾರೆ ಅಂತ ನಂಬಿಕೆ ನಮಗಿದೆ. ನಾವು ಬಹುಮತದಿಂದ ಗೆದ್ದು ಬರ್ತೇವೆ ಅಂತ ಈ ಸಲ ನಾವು ಘಂಟಾಘೋಷವಾಗಿ ಹೇಳಲು ನಾನು ಇಚ್ಛಿಸುತ್ತೇನೆ. ಅಭಿವೃದ್ಧಿಯಲ್ಲಿ ನಾವು ಯಾವುದೇ ತೊಡಕು ಇಲ್ಲದರೆ ನಮ್ಮ ಏನು ಈ ಹಿಂದಿನ ಸಾಲಿನಲ್ಲಿ ನಿರ್ದೇಶಕರಿದ್ದರು, ವಿಶೇಷವಾಗಿ ಸುರೇಶ್ ಅಣ್ಣವರು, ಸತೀಶ್ ಅಣ್ಣವರು, ಎಲ್ ಎನ್ ಟಿ ಮಂಜು ಅವರು, ಹಿರಿಯ ನಿರ್ದೇಶಕರು ಸಿ ಮುನಿಯಪ್ಪನವರು ಮತ್ತು ಎಲ್ಲ ನಿರ್ದೇಶಕರು ಸಹ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದು ಸಾಕಷ್ಟು ಅಭಿವೃದ್ಧಿಯನ್ನ ಮಾಡಿರ್ತೇವೆ. ಈ ಹಿಂದೆ ಅಧ್ಯಕ್ಷರಾಗಿದ್ದಂಥ ಸೊಣ್ಣಪ್ಪನವ್ರ ಕಾಲದಲ್ಲೂ ಸಹ ಈಗೇನು ಡ್ರೀಮ್ ಮಾರ್ಟ್ ಇರ್ಬೋದು ಅಥವಾ ಈ ಕೆಳಗಡೆ ಕಾಂಕ್ರೀಟ್ ಆಗ್ತಿರೋ ಕೆಲಸಗಳನ್ನು ಮಾಡಿಕೊಂಡು ಸಹಕಾರ ಸಂಘಕ್ಕೆ ಇವತ್ತು ಹತ್ತು ಲಕ್ಷ ರೂಪಾಯಿ ಮೇಲ್ಪಟ್ಟು ಬಾಡಿಗೆ ಬರ್ತದೆ ಅಂದ್ರೆ ಈ ಹಿಂದಿನ ಅಧ್ಯಕ್ಷಗಳಾಗ್ಬೋದು, ನಾವಾಗ್ಬೋದು ಕಾರಣಕರ್ತರಾಗ್ತದೆ ಈ ಸಲ ಈ ಸಂದರ್ಭದಲ್ಲಿ ಹೇಳುತ್ತಾ ನಾವು ಅಖಂಡ ಬಹುಮತದಲ್ಲಿ ಗೆದ್ದು ಬರ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಬೇಕು. ಈಗೇನು ನಾವು ನಿರ್ದೇಶಕಗಳಿದ್ವಿ, ಬಾಡಿ ಇತ್ತು, ಆ ಬಾಡಿ ಯಾವುದೇ ಕಲ್ಮಶವಿಲ್ಲದೆ ಯಾವುದೇ ಆಸೆ ಇಲ್ಲದೆ ಕೆಲಸ ಮಾಡಿದ್ದೇವೆ. ಕೆಲಸ ಮಾಡಿ ಸಹಕಾರ ಸಂಘವನ್ನು ಈಗೇನು ತಾಲೂಕು ದೊಡ್ಡ ಸೊಸೈಟಿ ಅಂತ ಹೇಳ್ತೀವಿ, ಅದನ್ನು ಉನ್ನತ ಮಟ್ಟಕ್ಕೆ ತಗೊಂಡು ಬಂದಿದ್ದೇವೆ. ಈಗ ನಮ್ಮ ಕಾಲದಲ್ಲಿ ಭಕ್ತಗೊಂಡಹಳ್ಳಿಯಲ್ಲಿ ಜಾಗ ಇರ್ಬೋದು, ಹಿಂದಿನ ಸೊಣ್ಣಪ್ಪನವ್ರ ಕಾಲದಲ್ಲಿ ಎರಡು ಎಕರೆ ಇರ್ಬೋದು, ಈಗ ಇಲ್ಲಿ ಎರಡು ಎಕರೆ ಇರ್ಬೋದು, ಅದನ್ನು ಮಾಡಿದಂಥದ್ದು ಎಲ್ಲ ನಾವು ಮಾಡಿದ್ದೇವೆ. ಅದನ್ನು ಸಹ ಗಮನದಲ್ಲಿಟ್ಕೊಂಡು ನಮ್ಮೇನು ಶೇರ್ ಮತದಾರರಿದ್ದಾರೆ ಅವರೆಲ್ಲ ನಮಗೆ ಮತ ಕೊಡ್ತಾರಂತ ವಿಶ್ವಾಸದಿಂದ ಹೇಳ್ತಾ ಇದ್ದೇನೆ. ದಯವಿಟ್ಟು ನಾನು ಮತದಾರರಲ್ಲಿ ಶೇರ್ದಾರರಲ್ಲಿ ಮತ್ತೊಂದೇ ಕೇಳ್ಕೊಳ್ಳೋದು, ನಾವೇನು ಅದ್ ಹನ್ನೊಂದು ಜನ ಎಲೆಕ್ಷನ್ ನಿಂತ್ಕೊಂಡಿದ್ದೇವೆ, ಅವ್ರಿಗೆಲ್ರಿಗೂ ಸಹ ಅತ್ಯಧಿಕ ಬಹುಮತಗಳನ್ನು ಕೊಟ್ಟು ಗೆಲ್ಲಿಸ್ಬೇಕಂತ ಈ ಸಂದರ್ಭದಲ್ಲಿ ನಾನು ಶೇರ್ದಲ್ಲಿ ಮನವಿ ಮಾಡ್ಕೊಳ್ತೇನೆ.